ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ಸಾಹಿತ್ಯಾಗೆ ಚಿಕ್ಕಪ್ಪ ಕಪಾಳ ಮೋಕ್ಷ. ಓ ಮೈ ಗಾಡ್, ಸಾಹಿತ್ಯ ಅಂಥದ್ದೇನು ತಪ್ಪು ಮಾಡಿದ್ರು? ನಿಜವಾಗ್ಲೂ ಸಾಹಿತ್ಯ ಕರ್ಣನ ಪ್ರೀತಿ ಮಾಡ್ತಿದ್ರ? ಯಾತಕ್ಕೆ ಚಿಕ್ಕಪ್ಪ ಸಾಹಿತ್ಯ ಮೇಲೆ ಕೈ ಮಾಡಿದ್ದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿರೋದು ಜೀವಕ್ಕೆ ಜೀವವಾಗಿ ಕರ್ಣ. ಆದರೆ ಇಲ್ಲಿ ಸಾಹಿತ್ಯ ಅಂದ್ಕೊಂಡಿರೋದು ಕರ್ಣ ಪ್ರೀತಿ ಮಾಡ್ತಿರೋದು ಸಿಂಚುನ ಅಂತ. ಇಲ್ಲಿ ಸಿಂಚು ಕರ್ಣನ ಮದುವೆ ಗೊತ್ತು ಮಾಡಬೇಕು ಅಂತ ವನಜ ಸಖತ್ ಪ್ಲ್ಯಾನ್ ಮಾಡಿದ್ದಾರೆ. ಆ ಒಂದು ಪ್ಲ್ಯಾನ್ಗೆ ಸಿಂಚು ಕೂಡ ಹೆಲ್ಪ್ ಮಾಡ್ತಿದ್ದಾಳೆ. ಇಲ್ಲಿ ಸಿಂಚು ಕರ್ಣನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಸಿಂಚು ಮನಸ್ಸಲ್ಲಿ ಇರೋ ಪ್ರೀತಿನ ಚಿಗುರೋಡಿಸಿ ಮರ ಮಾಡಿಬಿಟ್ಟಿದ್ದಾರೆ ವನಜ ಅವರು. ಹಾಗಾಗಿ ಇಲ್ಲಿ ಸಿಂಚು ಯಾವುದೇ ಕಾರಣಕ್ಕೂ ಕೂಡ ಕರ್ಣನ್ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತಾಳೆ. ಹಾಗಾಗೇನ ಇಲ್ಲಿ ವನುಜ್ ಅವರು ತನ್ನ ಮಗಳನ್ನ ಕರ್ಣನ ಜೊತೆ ಮದುವೆ ಮಾಡಲೇಬೇಕು ಅಂತ ಹೇಳಿ ಮಗಳಿಗೆ ಮಾತು ಕೊಟ್ಟಿದ್ದಾರೆ. ಶತಾಯ ಗತಾಯ ಮಾಡಿದ್ದೆ ಅರುಂಧತಿ ಅವರ ಬುಟ್ಟಿಗೂ ಕೂಡ ಹಾಕ್ಕೊಂಡಿದ್ದಾರೆ. ಇಲ್ಲಿ ಅರುಂಧತಿಯವರು ಸಿಂಚು ಜೊತೆ ಕರ್ಣನ್ ಮದುವೆ ಮಾಡಬೇಕು ಅಂತ ಅಂದ್ಕೊಳ್ಳೋದೆ ಕರ್ಣಂಗೆ ಒಂದು ಮೃತ್ಯುಕಂಟಕ ಇದೆ. ಆ ಮೃತ್ಯುಕಂಟಕ ದೂರ ಆಗಬೇಕು ಅಂದರೆ ದೀರ್ಘ ಸುಮಂಗಲಿ ಇರ್ತಕ್ಕಂಥ ಒಂದು ವರ ಇರ್ತಕ್ಕಂಥ ಹುಡುಗಿ ಜೊತೆ ಮದುವೆ ಮಾಡಬೇಕು ಅಂತ, ಯೋಗ ಇರ್ತಕ್ಕಂಥ ಹುಡುಗಿ ಜೊತೆ. ಅದನ್ನು ಹೇಳಿದ್ದು ಬೇರೆ ಯಾರೂ ಅಲ್ಲ, ವನಜ ಗೊತ್ತು ಮಾಡಿರ್ತಕ್ಕಂಥ ಫೇಕ್ ಸ್ವಾಮೀಜಿ. ಬಟ್ ಅರುಂಧತಿ ಅದನ್ನು ನಿಜ ಸ್ವಾಮೀಜಿ ಅಂದ್ಕೊಂಡಿದ್ದೆ, ಅದನ್ನೇ ಸೀರಿಯಸ್ ಆಗಿ ತಗೋತಾರೆ. ಇಲ್ಲಿ ದೀರ್ಘ ಸುಮಂಗಲಿ ಯೋಗ ಇರೋದೇ ಸಿಂಚುಗೆ ಅಂತ ಗೊತ್ತಾಗುತ್ತೆ. ಅದು ಕೂಡ ಒಂದು ಫೇಕ್ ಐಡೆಂಟಿಟಿ ಆಗಿದೆ. ಬಟ್ ಅದನ್ನು ನಿಜ ಅಂದ್ಕೊಂಡ ಅವರು ಕರ್ಣನ ಜೊತೆ ಸಿಂಚು ಮದುವೆ ಮಾಡಿಸೋದು ಅಂತ ಯೋಚನೆ ಮಾಡ್ತಾರೆ. ಬಟ್ ಇದು ಎಲ್ಲದರ ನಡುವೆ ಕರ್ಣ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾರೆ ಅಂತಕ್ಕಂಥ ವಿಷಯ ಅರುಂಧತಿಗೆ ಗೊತ್ತಾಗಿಬಿಡುತ್ತೆ. ಗೊತ್ತಾಗತ್ತೆ ಇಲ್ಲಿ ತಾನು ವನಜಾಗೆ ಸಿಂಚು ಜೊತೆ ಕರ್ಣನ್ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ರು ಕೂಡ ಆ ಮಾತನ್ನೇ ಮುರಿದು ತನ್ನ ಮಗನ ಇಷ್ಟದ ವಿರುದ್ಧವಾಗಿ ಹೋಗೋದಿಲ್ಲ, ನನ್ನ ಮಗನಿಗೆ ಏನು ಇಷ್ಟನೋ ಅದನ್ನೇ ನಾನು ಮಾಡುವುದು ಅಂತ ಯೋಚನೆ ಮಾಡಿದ ಅವರು ಸಾಹಿತ್ಯ ಜೊತೆ ಕರ್ಣನ ಮದುವೆ ಮಾಡಿಸೋ ಯೋಚನೆನ ಮಾಡ್ತಾರೆ. ಅದೇ ಕಾರಣಕ್ಕೆ ಸಾಹಿತ್ಯ ಜಾತಕನೂ ಕೂಡ ತಗೋತಾರೆ. ಅದು ಕರ್ಣನ ಮುಂದೆನೆ ತಗೋತಾರೆ ಸಾಹಿತ್ಯ ಜಾತಕನ ಅರುಂಧತಿಯವರು. ಇಲ್ಲಿ ಕರ್ಣ ಅನ್ಕೋತಿದ್ದಾರೆ ಅಮ್ಮಂಗೆ ಗೊತ್ತಾಗಿರಬಹುದು ಅಂತ. ತದನಂತರ ಈ ಒಂದು ವಿಷಯ ವನಜಾಗೆ ಗೊತ್ತಾಗಿದ್ದೆ ನನ್ನ ಅದಕ್ಕೆ ಕೈ ಕೊಡ್ತಾರೆ ಅಂತ ಮತ್ತೆ ಅದೇ ಸ್ವಾಮೀಜಿ ಬಳಿಗೆ ಅರುಂಧತಿ ಹೋಗ್ತಾರೆ ಅನ್ನೋದು ಗೊತ್ತಿರೋದ್ರಿಂದ ಅಲ್ಲೂ ಕೂಡ ಸಾಹಿತ್ಯನೇ ಮೃತ್ಯು ಕಂಟಕ ಅನ್ನೋ ರೀತಿ ಬಿಂಬಿಸಿ ಸಿಂಚು ಜೊತೆನೇ ಸಾಹಿತ್ಯ ಕರ್ಣನ ಮದುವೆ ಮಾಡಿಸೋ ಹಾಗೆ ಎಲ್ಲ ರೀತಿ ಪ್ಲ್ಯಾನ್ ಮಾಡ್ತಾರೆ. ಅದೇ ರೀತಿಯಾಗಿ ಗುರುಗಳು ಹೇಳೋ ಆ ಒಂದು ವಿಷಯ ಅರುಂಧತಿಯ ನಿರ್ಧಾರವನ್ನೇ ಬದಲಿಸಿಬಿಡುತ್ತೆ. Because ಕರ್ಣನ ಸಾಹಿತ್ಯ ಮದುವೆ ಆಗ್ಕೂಡುದು, ಸಾಹಿತ್ಯನ ಮದುವೆ ಆದರೆ ಆತನಿಗೆ ಮೃತ್ಯು ಕಟ್ಟಿಟ್ಟ ಬುತ್ತಿ. ನಿಜ ಹೇಳಬೇಕು ಅಂದರೆ ಒಂದು ಮೃತ್ಯುವಿನ ಕಂಟಕವಾಗಿರುವುದೇ ಸಾಹಿತ್ಯ. ಖಂಡಿತವಾಗ್ಲೂ ಆಕರ್ಷಣೆಯಾಗಿ ಮಾಡ್ತಿರುವುದೇ ಅದೇ ಕಾರಣಕ್ಕೆ. ಇಲ್ಲಿ ನಿಮ್ಮ ಮಗ ಆಕರ್ಷಿತನಾಗಿದ್ದಾನೆ ಅಂದರೆ ಅದು ಮೃತ್ಯುವಿಗೆ ಆಕರ್ಷಿತನಾಗಿದ್ದಾನೆ ಅಂತ. ಯಾಕಂದರೆ ಸಾಹಿತ್ಯ ಕರ್ಣನ ಜಾತಕ ಖಂಡಿತವಾಗ್ಲೂ ಕೂಡೋದಿಲ್ಲ. ಆಕೆಯನ್ನ ಮದುವೆ ಆದರೆ ನಿಮ್ಮ ಮಗನಿಗೆ ಮೃತ್ಯು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ದೀರ್ಘ ಸುಮಂಗಲಿ ಯೋಗ ಇರ್ತಕ್ಕಂಥ ಜಾತಕದ ಜೊತೆನೆ ಮದುವೆ ಮಾಡಿಸ್ಬೇಕು ಅಂತ ಹೇಳಿದಾಗ ಅರುಂಧತಿಯವರು ಅನಿವಾರ್ಯವಾಗಿ ಮಗನ ಜೀವನ ಉಳಿಸೋದಕ್ಕೋಸ್ಕರ ಮಗನ ಆಸೆಯ ವಿರುದ್ಧ ಹೋಗುವಂಥ ತೀರ್ಮಾನವನ್ನ ಮಾಡಬೇಕಾಗತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕರ್ಣನ ಮದುವೆಯನ್ನ ಮಗದೊಮ್ಮೆ ಸಂಚು ಜೊತೆ ಯೋಚನೆ ಮಾಡ್ತಾರೆ ಅರುಂಧತಿ. ಆದರೆ ಆ ಒಂದು ಗೊಂದಲದಲ್ಲಿರ್ತಕ್ಕಂಥ ಅವ್ರಿಗೆ ಪಾಪಮ್ಮಜ್ಜಿ ಒಂದು ಗೊಂದಲ ನಿವಾರಣೆಗೆ ಒಂದು ದೇವಸ್ಥಾನಕ್ಕೆ ಹೋದ್ರೆ ನಿನ್ನ ಮನಸ್ಸಿನ ಇಚ್ಛೆನೂ ಕೂಡ ಏನು ಅನ್ನೋದರ ನಿರ್ಧಾರ ಕೂಡ ಗೊತ್ತಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುತ್ತೆ, ಆ ಒಂದು ವ್ರತವನ್ನ ಮಾಡುವಂತಾರೆ. ಅದೇ ಕಾರಣಕ್ಕೆ ಮಗನಿಗೋಸ್ಕರ ದೇವರ ಸನ್ನಿಧಿಗೆ ಹೋಗೋದಾಗಿ ಮನೆಯವರ ಜೊತೆ ತೀರ್ಮಾನಕ್ಕೆ ಬರ್ತಾರೆ ಅರುಂಧತಿ. ಇದರ ನಡುವೆ ಅನುರಾಧ ಅವ್ರಿಗೂ ಕೂಡ ಕರ್ಣ ಸಾಹಿತ್ಯವನ್ನ ಪ್ರೀತಿ ಮಾಡ್ತಿದ್ದಾನೆ ಅಂತ ವಿಷಯ ಗೊತ್ತಾಗತ್ತೆ. ಸಾಹಿತ್ಯ ಮನೆಗೆ ಮದುವೆ ಆಗಿ ಹೋಗಬಾರ್ದು, ಆಕೆ ನೋವನ್ನ ಅನುಭವಿಸ್ಬೇಕಾಗುತ್ತೆ ಅಂತ ಯೋಚನೆ ಮಾಡಿದ ಅವರು ಕರ್ಣನ್ಗೆ ಯಾವುದೇ ಕಾರಣಕ್ಕೂ ಸಾಹಿತ್ಯನ ಮದುವೆ ಆಗಬಾರ್ದು ಅಂತಾರೆ. ಆದರೆ ಆ ನಿರ್ಧಾರ ಮಾಡಿದಂಥ ಅನುರಾಧ ಅವ್ರಿಗೆ ಬಾಬಾ ಸಿಕ್ಕಿದ್ದೆ. ಸಾಹಿತ್ಯ ಕರ್ಣ ಮದುವೆ ಆಗೋದೇ ವಿಧಿ ಲಿಖಿತ, ಆಕೆ ಮದುವೆ ಆಗಿ ಹೋದರೆ ನಿನ್ನ ಮಗನ ಜೀವನ ಚೆನ್ನಾಗಿರುವುದು, ನಿನ್ನ ಬದುಕಿಗೆ ಒಂದು ಬೆಳಕು ಸಿಗುವುದು, ಅಂಧಕಾರದಲ್ಲಿರ್ತಕ್ಕಂಥ ನೀನು ಬೆಳಕಿಗೆ ಬರೋದು, ಸುಳ್ಳಿನ ಪರದಿಯಲ್ಲಿರ್ತಕ್ಕಂಥ ಸತ್ಯ ಹೊರಗಡೆ ಬರೋದು, ಇದೆಲ್ಲವೂ ಆಗಬೇಕಾದ್ರೆ ಸಾಹಿತ್ಯ ಕರ್ಣನ ಮದುವೆ ಆಗಬೇಕು. ಅದನ್ನು ಯಾರಿಂದ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎರಡು ಬಾರಿ ಕರ್ಣ ಸಾಹಿತ್ಯ ಮದುವೆ ನಿಲ್ಲಿಸಿದ್ದು ಒಂದು ವಿಧಿಯ ಆಟವೇ ಅಂತ ಹೇಳ್ತಾರೆ. ಜೊತೆಗೆ ನಿನ್ನ ಮನಸ್ಸಿನ ಗೊಂದಲ ನಿವಾರಣೆ ಆಗಬೇಕು ಅಂದರೆ ದೇವಸ್ಥಾನಕ್ಕೆ ಹೋಗಿ ವ್ರತವನ್ನು ಮಾಡು, ಅಲ್ಲಿ ನಿನಗೆ ಉತ್ತರ ಸಿಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅನುರಾಧ ಅವರು ಕೂಡ ಅದೇ ದೇವಸ್ಥಾನಕ್ಕೆ ಹೋಗ್ತಾರೆ. ಅರುಂಧತಿ ಅನುರಾಧ ಒಂದೇ ದೇವಸ್ಥಾನದಲ್ಲಿ ವ್ರತವನ್ನ ಮಾಡ್ತಿದ್ದಾರೆ. ಈ ಕಡೆ ಅನುರಾಧ ಅವರು ವನಜ ಕೈಗೆ ಸಿಕ್ಕಿ ಬೀಳ್ತಾರೆ. ಅಲ್ಲಿ ವನಜ ಅವರು ತನ್ನ ಅತ್ತಿಗೆನ ನೋಡಿದ್ರೆ ಇನ್ನೂ ಕೂಡ ಇಲ್ಲೇ ಇದೆಯಾ, ಎಲ್ಲೂ ಕೂಡ ಹಾಳಾಗಿಲ್ವಾ, ಮತ್ತೆ ಯಾಕೆ ವಾಪಸ್ ಬಂದಿದ್ಯಾ, ಮತ್ತೆ ಬಂದರೆ ಆಗ ಮಾಡಿದ್ರೆ 10 ಪಟ್ಟು ಮಾಡಬೇಕಾಗತ್ತೆ ಅಂತ ಹೇಳಿ ಹೆದರಿಸ್ತಾರೆ. ಇಲ್ಲಿ ಅನುರಾಧ ಅವ್ರಿಗೆ ಥ್ರೆಟ್ ಆಗಿರೋದು ಅರುಂಧತಿ ಅಲ್ವಾ? ಹಾಗಿದ್ರೆ ವನಜ ಅವ್ರಿಗೆ ಭಯಪಟ್ಟು ಇಷ್ಟು ವರ್ಷಗಳ ಕಾಲ ಅನುರಾಧ ಅವರು ವನವಾಸದಲ್ಲಿದ್ರ. ಖಂಡಿತ ಮೇಲ್ನೋಟಕ್ಕೆ ಇದು ಕಾಣಿಸ್ತಿರೋದು ನಿಜ ಆದರೂ ಇದ್ರ ಹಿಂದೆ ಮತ್ತೊಂದು ಕೈವಾಡ ಇದೆ, ಮತ್ತೊಂದು ಕಾಣದ ಕೈ ಇದೆ ಅನ್ನೋದನ್ನು ನಾವು ನಂಬಲೇಬೇಕಾಗತ್ತೆ. ಅದು ಅರುಂಧತಿನೇ ಇರ್ತಕ್ಕಂಥ ಚಾನ್ಸಸ್ ಕೂಡ ಇದೆ. ಹಾಗಾಗಿ ಇಲ್ಲಿ ಅನುರಾಧ ಅವರು ವನಜಾಗೆ ಕಾಣಿಸ್ದಾಗೆ ಅಲ್ಲಿಂದ ತಪ್ಪಿಸ್ಕೋತಾರೆ. ಈ ಕಡೆ ಅರುಂಧತಿಯವರ ಪೂಜೆ ಆಗತ್ತೆ. ಇದರ ನಡುವೆ ಅನುರಾಧ ಅವ್ರ ಕೈಗೆ ಕರ್ಣ ಸಿಗ್ತಾರೆ. ಅನುರಾಧ ಅವ್ರಿಗೆ ಕಾಲೆಲ್ಲ ಪೆಟ್ಟಾಗಿರುತ್ತೆ ವ್ರತ ಮಾಡಿ. ಹಾಗಾಗಿ ಕಂಪ್ಲೀಟ್ ಮಾಡೋದು ಆ ವ್ರತವನ್ನು ಮಗನ ಸ್ಥಾನದಲ್ಲಿ ನಿಂತು ಕರ್ಣನೇ ತನ್ನ ಮಗ ಆಗಿದ್ರೆ ಮಾಡ್ತಿರ್ಲಿಲ್ವಾ ಅಂತ ಹೇಳಿ ಅಮ್ಮ ಅಂತ ಅಂದ್ಕೊಂಡು ಮಗನ ಸ್ಥಾನದಲ್ಲಿ ನಿಂತು ಅವರ ವ್ರತವನ್ನು ಕಂಪ್ಲೀಟ್ ಮಾಡ್ತಾರೆ. ಆ ಕಡೆ ಅರುಂಧತಿ ಕೂಡ ನೀರು ಒಳಗಡೆ ಇರ್ತಕ್ಕಂಥ ಬಿಳಿ ಕೆಂಪು ಹೂವಿನಲ್ಲಿ ಕೆಂಪು ಹೂವು ಎತ್ತಿದ್ರೆ, ಈ ಕಡೆ ಅನುರಾಧ ಅವರು ಬಿಳಿ ಹೂವನ್ನು ಎತ್ತುತ್ತಾರೆ. ಅಲ್ಲಿ ಕೆಂಪು ಹೂ ಎತ್ತಿರೋದ್ರಿಂದಾಗಿ ಅವರ ಮನಸ್ಸಿನ ಇಂಗಿತ ಈಡೇರೋದಿಲ್ಲ. Because ಅವರ ಮನಸ್ಸಿನ ಇಂಗಿತ ಇದ್ದಿದ್ದು, ಅರುಂಧತಿ ಮನಸ್ಸಿನ ಇಂಗಿತ ಇದ್ದಿದ್ದು ಕರ್ಣ ಸಿಂಚು ಮದುವೆ ಆಗಬೇಕು ಅಂತ, ಅದು ಈಡೇರೋದಿಲ್ಲ ಅಂತ ದೇವರು ಸೂಚನೆ ಕೊಟ್ಟರೆ, ಇಲ್ಲಿ ಅನುರಾಧ ಅವರ ಇಂಗಿತ ಇದ್ದಿದ್ದು ಕರ್ಣ ಸಾಹಿತ್ಯ ಮದುವೆ ಆಗಬೇಕು ಅಂತ. ಹಾಗಾಗಿ ಬಿಳಿ ಹೂವು ಬಂದಿದ್ರಿಂದ ದೇವರು ಅವರಿಗೆ ಒಳಿತನ್ನ ಸೂಚನೆ ಕೊಡ್ತಿದ್ದಾರೆ. ಈ ಕಡೆ ಮನೆಗೆ ಬರ್ತಿದ್ದಾಗೆ ಅರುಂಧತಿಯವರು ಅದರಿಂದ ಬೇಸತ್ಕೊಂಡಿದ್ದು, ಈ ಕಡೆ ಮದುವೆ ಮಾಡಿಬಿಡೋಣ ಅಂದ್ಕೊಂಡಿದ್ದೆ. ಕರ್ಣ ಸಿಂಚು ಮದುವೆ ಮಾತುಕತೆನ ಕರ್ಣನ ಜೊತೆ ಆಡೋದಕ್ಕೆ ಮುಂದಾಗ್ತಾರೆ. ನಾನು ನಿನ್ನನ್ನು ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಾನು ಹೇಳಿದ ಹುಡುಗಿನೇ ಮದುವೆ ಆಗ್ತೀಯಾ ಅಂದಾಗ ಕರ್ಣ ಅಂದ್ಕೊಳ್ಳೋದು ಅಮ್ಮ ಸಾಹಿತ್ಯನೇ ನೋಡಿರ್ಬೋದು ಅಂತ. ಜಾತಕ ಕೇಳಿದ್ದು ಎಲ್ಲವನ್ನ ಕೂಡ ಅಂದ್ಕೊಂಡಿದ್ದೆ. ಸಾಹಿತ್ಯ ಅಂದ್ಕೊಂಡು ಪ್ರಾಮಿಸ್ ಮಾಡ್ತಾನೆ, ನೀನು ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ಏನನ್ನ ಮಾಡೋದಿಲ್ಲ ಅಂತ ಗೊತ್ತಿದೆ ಅಂತ. ಇದರಿಂದ ಮತ್ತೆ ಅರುಂಧತಿ ಕುಸಿತಾರೆ. ಈ ಕಡೆ ವನಜ್ ಅವರು ಸಿಂಚು ಅಂತಾನೆ ಹೇಳ್ಬಿಡ್ಬೋದಿತ್ತಲ್ವ, ಪ್ರಮಾಣ ಮಾಡಿದ್ದ ಒಪ್ಕೋತಿದ್ದ ಅಂದಾಗ ಅವನು ಒಂದು ಮಾತು ಹೇಳ್ದ, ಪ್ರಮಾಣ ಮಾಡಬೇಕಿದ್ರೆ ನೀನು ನನ್ನ ಇಷ್ಟದ ವಿರುದ್ಧವಾಗಿ ಹೋಗೋದಿಲ್ಲ ಅನ್ನೋ ನಂಬಿಕೆ ಇಟ್ಟು ಮಾತು ಕೊಡ್ತಿದ್ದೀನಿ ಅಂತ. ನನಗೆ ಅವನ ಇಷ್ಟದ ವಿರುದ್ಧವಾಗಿ ಹೋಗ್ಲಿಕ್ಕೆ ಆಗ್ತಿಲ್ಲ ಅಂತ. ಆದರೆ ಮಗನ ಪ್ರಾಣ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಹೋಗಲೇಬೇಕಾಗಿರೋ ಅನಿವಾರ್ಯತೆ ಅರುಂಧತಿ ಅವ್ರಿಗಿದೆ. ಆದರೆ ಇಲ್ಲಿ ಸಿಂಚು ಬಂದಿದ್ದೆ ಬೇರೆದೇ ಆಟ ಪ್ಲೇ ಮಾಡ್ತಿದ್ದಾಳೆ. ರಾಜೇಂದ್ರ ಪ್ರಸಾದ್ ಅವರ ಹತ್ರ ಬಂದಿದ್ದೆ ಸಾಹಿತ್ಯ ಒಬ್ಬರನ್ನ ಪ್ರೀತಿ ಮಾಡ್ತಿದ್ದಾಳೆ, ಅದು ಬೇರೆ ಯಾರೂ ಅಲ್ಲ ನಮ್ಮ ಕರ್ಣ ಅಂದಾಗ ರಾಜೇಂದ್ರ ಪ್ರಸಾದ್ ಅವರಿಬ್ಬರ ಜೋಡಿ ಒಳ್ಳೆ ಜೋಡಿ ಅನ್ಕೊಂಡಿದ್ದೆ. ಅವರ ಮನೆಗೆ ಹೋಗಿ ಮಾತುಕತೆ ಮಾಡಿದಾಗ ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ನಿಮ್ಮ ಮನೆಗೆ ಕೊಡೋದಿಲ್ಲ ಅಂತ ಹೇಳಿ ಚಿಕ್ಕಪ್ಪ ಹೇಳ್ಬಿಡ್ತಾರೆ. ಇದರಿಂದಾಗಿ ಅವರು ಕೆಂಡಾಮಂಡಲ ಆಗ್ತಾರೆ. ಸಾಹಿತ್ಯ ಪ್ರೀತಿ ಮಾಡ್ತಿದ್ದಾಳೆ ಅಂತ ಅವ್ರು ಹೇಳಿದ್ರಿಂದ ಈ ಕಡೆ ಚಿಕ್ಕಪ್ಪ, ಈ ಕಡೆ ಕರ್ಣ ತನ್ನ ಅಮ್ಮ ಹೆಣ್ಕೇಳು ಶಾಸ್ತ್ರಕ್ಕೆ ಸಾಹಿತ್ಯ ಅವ್ರ ಮನೆಯವ್ರಿಗೆ ಹೋಗ್ತಾರೆ ಅಂತ ವೇಟ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಸಾಹಿತ್ಯಗೆ ಇದ್ಯಾವುದೂ ಕೂಡ ಗೊತ್ತಿಲ್ಲ. ಆಕೆ ಯಾವ ಕರ್ಣನ ಪ್ರೀತಿನೂ ಕೂಡ ಮಾಡ್ತಿಲ್ಲ. ಆದರೆ ಇಲ್ಲಿ ಸಿಂಚು ಆಡಿರೋ ಆಟದಿಂದ ಸಾಹಿತ್ಯ ಮನೆಯೇ ರಣರಂಗವಾಗ್ಬಿಟ್ಟದ. ಈ ಕಡೆ ಸಾಹಿತ್ಯ ಬರ್ತಿದ್ದಾಗೆ ಸಾಹಿತ್ಯ ಅಲ್ಲೇ ಕರ್ಣನ ಜೊತೆ ಮಾತಾಡ್ತಿರ್ತಾರೆ. ಚಿಕ್ಕಪ್ಪ ಅಲ್ಲೇ ಇರ್ತಾರೆ. ಯಾರ ಜೊತೆ ಮಾತಾಡ್ತಿದ್ಯಾ ಅಂದಾಗ ಕರ್ಣನ ಜೊತೆ ಚಿಕ್ಕಪ್ಪ ಅಂದಾಗ ಒಂದು ತೆಗ್ದು ಕೆನ್ನೆಗೆ ರಪ್ಪ ಅಂತ ಬಾರಿಸ್ತಾರೆ. ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಏನು ಅನ್ಕೊಂಡಿದ್ಯಾ, ಇವತ್ತು ನನ್ನ ಅಣ್ಣ ಕೋಮಾದಲ್ಲಿದ್ದಾನೆ, ನೀನು ಮದುವೆ ನಿಂತಿದೆ ಅಂದರೆ ಅವನ ಕಾರಣ, ಇವತ್ತು ನನ್ನ ಮನೆ ಇಷ್ಟು ಕಷ್ಟದಲ್ಲಿದೆ ಅಂದರೆ ಅವನ ಕಾರಣ, ಅಂತವನ್ನ ಪ್ರೀತಿ ಮಾಡ್ತಿದ್ಯಾ ನೀನು, ಅಂತವನ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ. ಇದರಿಂದಾಗಿ ಸಾಹಿತ್ಯ ಶಾಕ್ ಆಗ್ತಿದ್ದಾಳೆ. ಏನು ಪ್ರೀತಿ ಏನು ಒಂದು ಕೂಡ ಗೊತ್ತಿಲ್ಲ, ಆದರೆ ಎಲ್ಲಾನು ಮಾಡಿರೋದು ಸಿಂಚುನೇ. ಹಾಗಿದ್ರೆ ಇಲ್ಲಿ ಕರ್ಣ ಸಾಹಿತ್ಯನ ದೂರ ಮಾಡೋದ್ರಲ್ಲಿ ಸಿಂಚು ಯಶಸ್ವಿ ಆದ್ಲ. ಆ ಕಡೆ ಕರ್ಣ ಸಿಂಚುನ ಮದುವೆ ಆಗೋದಕ್ಕೆ ಒಪ್ಕೊಂಡ. ಆ ಕಡೆ ಬ್ಲ್ಯಾಕ್ ರೋಸ್ ಮಗದೊಮ್ಮೆ ಎಂಟ್ರಿ ಕೊಟ್ಟು ರಿಷಿ ಮುಖಾಂತರ ಆಟ ಆಡ್ಸೋಕೆ ಶುರು ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ?